ನಮಸ್ತೆ ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ಮಾಂಸವನ್ನ ಪ್ರಸಾದವನ್ನಾಗಿ ಕೊಡ್ತಾರೆ. ವೀಕ್ಷಕರೇ, ಇದು ಕೇರಳದ ಕಣ್ಣೂರಿನಲ್ಲಿರುವಂಥ ದೇವಸ್ಥಾನ, ಮಡಾಯಿ ಶ್ರೀ ತಿರುವರಕಟ್ಟು ಕಾವು ಭಗವತಿ ದೇವಸ್ಥಾನ. ವೀಕ್ಷಕರೇ, ಇಲ್ಲಿ ಬಹಳ ವಿಶೇಷವಾಗಿ ವೀಕ್ಷಕರೇ ಶತ್ರು ನಾಶ ಪೂಜೆಗಳು ಇಲ್ಲಿ ನಡೆಯುತ್ತೆ. ಬಹಳ ವಿಶೇಷವಾದಂಥ ಶಕ್ತಿಯುತವಾದಂಥ ದೇವಸ್ಥಾನ ವೀಕ್ಷಕರೇ, ಕೇರಳದಲ್ಲಿರೋದು. ನೀವು ಯಾವುದೇ ಒಂದು ಪೂಜೆಯನ್ನು ಮಾಡಬೇಕಾದ್ರೆ ಇಲ್ಲಿ ಕೌಂಟ್ರಲ್ಲಿ ಚೀಟಿಯನ್ನು ತಗೋಬೇಕು. ಆದರೆ ಅದು ಚೀಟಿಯನ್ನು ತಗೊಂಡು ಈ ರೀತಿಯ ಕ್ಯೂನಲ್ಲಿ ನಿಂತ್ಕೋಬೇಕಾಗ್ತದೆ ದೇವಸ್ಥಾನದ ಪ್ರವೇಶದ ಒಳಗಡೆ ಮಾಡಲಿಕ್ಕೆ. ವೀಕ್ಷಕರೇ, ಬಹಳ ವಿಶೇಷವಾದಂಥ ದೇವಸ್ಥಾನ ಭಗವತಿ ಟೆಂಪಲ್ ಇದು. ಕೇರಳದ ಕಣ್ಣೂರಿನಲ್ಲಿ ಈ ದೇವಸ್ಥಾನ ಇದೆ ವೀಕ್ಷಕರೇ. ಬಹಳ ಶಕ್ತಿಯುತವಾದಂಥ, ವಿಶೇಷವಾಗಿ ಇಲ್ಲಿ ಮಾಂಸವನ್ನು ಪ್ರಸಾದವನ್ನಾಗಿ ಕೊಡ್ತಾರೆ. ಮತ್ತೆ ವೀಕ್ಷಕರೇ, ಪೂಜೆ ಆದ ನಂತರ ಆ ದೇವಿಗೆ ಹಚ್ಚಿರುವಂಥ ಗಂಧವನ್ನು ಕೊಡ್ತಾರೆ. ವೀಕ್ಷಕರೇ, ನಿಮಗೆ ಆವಾಗಲೇ ಹೇಳಿದೆ, ದರ್ಶನ ಆದ ನಂತರ ಇಲ್ಲಿ ಮಾಂಸ, ನಾನು ಹೇಳಿದ್ನಲ್ಲ, ಮಾಂಸವನ್ನು ಮತ್ತೆ ಈ ಕಾಳನ್ನು ಕೂಡ ಇಲ್ಲಿ ಈ ದೇವಸ್ಥಾನದಲ್ಲಿ ವೀಕ್ಷಕರೇ ವಿಶೇಷ ಪ್ರಸಾದವನ್ನಾಗಿ ಕೊಡ್ತಾರೆ. ನೀವೊಂದು ಸಲಿ ನಿಮಗೆ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ಯಾರಾದರೂ ಕಿರಿಕಿರಿ ಮಾಡ್ತಾ ಇದ್ರೆ ಈ ಒಂದು ಸಲ ಈ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಿ, ನಿಮ್ಮ ಎಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ. ನಮಸ್ತೆ.